ಸ್ನೇಹಿತರೆ, ಈ ಬೋಟ್ ಮುಳುಗಿರೋ ಜಾಗಕ್ಕೂ ಮತ್ತು ಇವರು ಮತ್ತೆ ಸ್ವಲ್ಪ ಬೇಕಾದ ಜಾಗಕ್ಕೂ ತುಂಬ ಏನು ವ್ಯತ್ಯಾಸ ಇರಲ್ಲ. ನೋಡಿ, ಮೈ ಮೇಲೆ ಬಂದ್ಬಿಟ್ಟು ನೀರು. ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ಭಟ್ಕಳದ ತೆಂಗಿನ ಗುಂಡಿಯ ಸೀವಾಕ್ ಮೇಲ್ಗಡೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಕಾರಣ ಇಷ್ಟೇ, ನಿನ್ನೆ ಒಂದು ಬೋಟು ಅಳವೆ ಬಾಗಿಲಲ್ಲಿ, ಅಂದರೆ ಅಳವೆ ದ್ವಾರದಲ್ಲಿ ಮುಳುಗೋಗಿದೆಯಂತೆ. ಅದು ಹೊರಗಡೆ ಏನೋ ಬಂದು ಬಿದ್ದಂಥ ಬೋಟ್ ಅಂತೆ. ಆನಂತರ ಅದನ್ನು ಬೇರೆ ಒಂದು ಬೋಟು ಅದನ್ನು ಹಗ್ಗ ಹಾಕ್ಕೊಂಡು ಕಟ್ಕೊಂಡು ಬರ್ತಾ ಇತ್ತು. ಆ ಸಂದರ್ಭದಲ್ಲಿ ಹಗ್ಗ ಕಟ್ಟಾಗಿ ಮುಳುಗಿದೆ. ಸೊ ನಿನ್ನೆ ರಕ್ಷಣಾ ಕಾರ್ಯಾಚರಣೆ ಮಾಡಿ ಅದರಲ್ಲಿ ಒಂದಷ್ಟು ಜನ ಕೆಲಸಗಾರರು ಕೂಡ ಇದ್ದರು, ಅವರನ್ನೆಲ್ಲ ರಕ್ಷಣೆ ಮಾಡಿದ್ದಾರೆ. ಸ್ನೇಹಿತರೆ, ನೀವು ಅಲ್ಲಿ ಕಾಣ್ತಾ ಇದ್ರಲ್ಲ, ಅದು ಒಂದು ತೆಂಗಿನ ಗುಂಡೆ ಬಂದರು ಈ ಕಡೆ ಇರೋದು, ಅದು ಅಳವೆ ಕೋಡಿ ಬಂದರು. ಸೀವಾಕೆಲ್ಲ ಇರಲಿಲ್ಲ ಇಲ್ಲಿ, ಬಟ್ ಎರಡೂ ಕಡೆನೂ ಒಂದು ಆಲ್ಮೋಸ್ಟ್ 1 ಕಿಲೋಮೀಟ್ರ್ ಹತ್ರ ಸೀವಾಕ್ ಮಾಡಿ ಈ ಬೋಟ್ಗಳು ಬರೋದಕ್ಕೆ ತುಂಬ ಅನುಕೂಲವನ್ನು ಮಾಡಿದ್ದಾರೆ. ಆ ಸಲುವಾಗಿ ಈ ಬಂದರು ತುಂಬ ಮೀನುಗಾರಿಕೆ ವಿಷಯದಲ್ಲಿ ತುಂಬ ಬೆಳವಣಿಗೆ ಹೊಂದ್ತಾ ಇದೆ. ತುಂಬ ಗಾಳಿ ಎಲ್ಲ ಜೋರಾಗಿರೋ ಸಂದರ್ಭದಲ್ಲಿ ಸಾಕಷ್ಟು ಬೋಟ್ಗಳಿದೆಯಲ್ಲ, ಅದು ಬೇರೆ ಬೇರೆ ಕಡೆಗಿಂದ, ಅಂದರೆ ಮಲ್ಪೆ ಅಂಥ ಜಾಗದಿಂದ, ಅಂಥ ಭಾಗದಿಂದ ಇಲ್ಲಿ ಹತ್ತಿರಕ್ಕೆ ಯಾರಾದರೂ ಮೀನುಗಾರಿಕೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಅವರು ಈ ಒಂದು ದಕ್ಕೆ ಒಳಗಡೆ ಬರ್ತಾರೆ. ಅಂದರೆ ಆ ದಕ್ಕೆ ಇದೆಯಲ್ಲ, ಇಲ್ಲಿ ಸಾಕಷ್ಟು ಜಾಗ ಇದೆ, ಎಷ್ಟು ಬೋಟ್ ಬೇಕಾದ್ರೆ ಇಡ್ಬೋದು ಅಂತ ಜಾಗ ಇದೆ. ಆ ಸಲುವಾಗಿ ಅವರು ಇಲ್ಲಿಗೆ ಬರ್ತಾರೆ. ಅಂಥದ್ದೇ ಒಂದು ಬೋಟು ನಾನು ಹೇಳ್ದಂಗೆ ಹೊರಗಡೆ ಅದು ಎಂಜಿನ್ ಆಫ್ ಆಗಿ ಬಂದು ಬಿದ್ದಿತ್ತು. ಅಂಥ ಸಂದರ್ಭದಲ್ಲಿ ಅದು ಮತ್ತೊಂದು ಬೋಟು ಆ ಬೋಟ್ನ ಸಹಾಯಕ್ಕೆ ಹೋಗಿ ಆ ಬೋಟನ್ನು ಈ ಒಂದು ಬಂದರಿಗೆ ತರೋ ಪ್ರಯತ್ನವನ್ನು ಮಾಡ್ತಾಯಿದ್ರು. ಆ ಹೊತ್ತಲ್ಲಿ ಆ ಬೋಟು ಅಳವೆ ಬಾಗಿಲು, ಅಂದರೆ ಅದೇ ಅಳವೆ ಬಾಗಿಲು, ಅಲ್ಲಿ ಬರ್ತಾ ಇರುವಂಥ ಟೈಮಲ್ಲಿ ಆ ಬೋಟ್ ಕಟ್ಟಿದಂಥ, ಎರಡು ಬೋಟಿಗೆ ಕಟ್ಟಿದಂಥ ಆ ಹಗ್ಗ ಕಟ್ಟಾಗತ್ತೆ. ಆನಂತರ ಬೋಟು ಅಲ್ಲಿ ಆ ಸೀವಾಕ್ ಕಲ್ಲುಗಳಿಗೆ ಬಡಿದು ಅದು ಮುಳುಗೋಗುತ್ತೆ. ನೋಡಿ, ಇಲ್ಲಿ ಒಂದು ಬೋಟ್ ಬರ್ತಾ ಇದೆ, ದೊಡ್ಡ ಬೋಟ್ ಇದು. ಅಂದರೆ ಇದು ಮರದ ಬೋಟಲ್ಲ, ಇತ್ತೀಚೆಗೆ ಇದರಲ್ಲಿ ಮೀನುಗಾರಿಕೆಯಲ್ಲಿ ಸಾಕಷ್ಟು ಆವಿಷ್ಕಾರ ಆಗಿದೆ. ಆ ಸಲುವಾಗಿ ಈ ಹಿಂದೆ ಸಾಂಪ್ರದಾಯಿಕವಾಗಿ ಮರಗಳ ಬೋಟ್ಗಳನ್ನು ಏನು ಮಾಡ್ತಾಯಿದ್ರು, ಆ ಬೋಟ್ಗಳು ಈಗ ಇಲ್ಲ. ಈಗೆಲ್ಲ ಕಬ್ಬಿಣದ ಬೋಟ್ಗಳು ಮತ್ತು ಫೈಬರ್ ಬೋಟ್ಗಳು ಮತ್ತು ಸೈಜು ಕೂಡ ಅಷ್ಟೇ ದೊಡ್ಡ ಸೈಜ್ನ ಬೋಟ್ಗಳು. ಸ್ನೇಹಿತರೆ, ಇಲ್ಲಿಯ ವಿಶೇಷತೆ ಅಂತ ಹೇಳಿದ್ರೆ ನೋಡಿ, ಒಂದು ಪ್ರವಾಸೋದ್ಯಮ ಯಾವ ರೀತಿ ಚಿಗುರಿಕೊಳ್ಳುತ್ತೆ ಅಂತ ಹೇಳೋದಕ್ಕೆ ಇದೊಂದು ಸಾಕ್ಷಿ ಆಗಿದೆ. ಯಾಕಂದರೆ ಈ ಹಿಂದೆ ಇಲ್ಲಿ ಯಾರೂ ಕೂಡ ಪ್ರವಾಸಿಗರು ಬರ್ತಾ ಇರಲಿಲ್ಲ, ಸ್ಥಳೀಯರು ಕೂಡ ಅಷ್ಟೊಂದು ಈ ಜಾಗಕ್ಕೆ ಬರ್ತಾ ಇರಲಿಲ್ಲ. ಇದು ಮೀನುಗಾರಿಕೆ ಸಲುವಾಗಿ ಒಂದು ಬಂದರು ನಿರ್ಮಾಣ ಮಾಡೋ ಸಲುವಾಗಿ ಇಲ್ಲಿ ದೊಡ್ಡದಾದಂಥ ಸೀವಾಕ್ ಆಯಿತು. ಅದು ಒಂದು ತೆಂಗಿನಗುಂಡಿ ಭಾಗದಲ್ಲೂ ಹೌದು ಮತ್ತು ಆಚೆ ಅಳವೆಕೋಡಿ ಭಾಗದಲ್ಲೂ ಹೌದು. ಸೊ ಆ ಕಾರಣಕ್ಕಾಗಿ ಇಲ್ಲಿ ದಿನಾ ಸಂಜೆ ಒಂಥರ ಜನಜಂಗುಳಿ ಏರ್ಪಡುತ್ತೆ. ಅಷ್ಟು ಜನ Like ಸ್ಥಳೀಯರು ಎಲ್ಲರೂ ಸಂಜೆ ಹೊತ್ತಲ್ಲಿ ಒಂದು ಟೈಮ್ ಪಾಸ್ಗಾಗಿ ಕಾಲ ಕಳೆಯೋದಕ್ಕಾಗಿ ಇಲ್ಲಿ ಬರ್ತಾರೆ. ಸ್ನೇಹಿತರೆ, ಇಲ್ಲೆಲ್ಲ ತೋರಿಸ್ತೀನಿ ನೋಡಿ, ಇಲ್ಲೆಲ್ಲ ಕಲ್ಲು ಹಾಕಿದ್ದಾರೆ. ಮತ್ತು ಮುಂದೆ ಅದು 4 ಕಾಲಿನ ಕಲ್ಲುಗಳದು. ಅದು ತುಂಬ ಆಧುನಿಕ ಆವಿಷ್ಕಾರ ಮತ್ತು ಆ ಕಲ್ಲು ಅಲೆಗಳ ಹೊಡೆತಕ್ಕೆ ಬಿಟ್ಕೊಡಲ್ಲ. ಇದೆಲ್ಲ ನಾರ್ಮಲ್ ಆಗಿ ಬಂಡೆಗಲ್ಲುಗಳು. ಆ ಮುಳುಗ್ತಾ ಇರುವಂಥ ಬೋಟನ್ನು ತೋರಿಸ್ತೀನಿ. ಪೂರ್ಣ ಪ್ರಮಾಣದಲ್ಲಿ ಮುಳುಗಿರ್ಲಿಕ್ಕಿಲ್ಲ, ಯಾಕಂದರೆ ಅದು ಕಲ್ಲು ಬದಿಗಿರೋ ಕಾರಣಕ್ಕೆ ಅಷ್ಟು ಬೇಗ ಅಲ್ಲಿ ಮುಳುಗಬಹುದಾದಂಥ ಅಷ್ಟು ನೀರಿರಲ್ಲ. ಆ ಕಾರಣಕ್ಕಾಗಿ ಬೋಟಂತೂ ಖಂಡಿತವಾಗೂ ಕಾಣಿಸುತ್ತೆ. ಸೀವಾಕ್ನ ತುದಿಯಲ್ಲಿದೆ. ಮಲ್ಪೆದ ಸುಮಾರು ದೊಡ್ಡ ಬೋಟ್ ಅಲ್ಲ ತಮ್ಮ ಇದು? ಮಾಮೂಲಿ ಇದು ಪರ್ಷಿಯನ್ ಅಲ್ಲ? ಪರ್ಷಿಯನ್ನ? ಹಾಂ, 4 ನೈಟ ನೋಡಿ, ಸಂಪೂರ್ಣವಾಗಿ ಮುಳುಗಿದೆ. ಆದರೂ ಅಲೆಗಳ ಅಬ್ಬರ ಹೊಡೆತ ಕೂಡ ಅಷ್ಟೇ ಜಾಸ್ತಿ ಆಗಿದೆ ನೋಡಿ. ಕಬ್ಬಿಣ ಬೋಟ್ ಆಗಿರೋ ಕಾರಣಕ್ಕೆ ಅದನ್ನು ಮತ್ತೆ ವಾಪಸ್ಸು ತೆಗೆದು ಅದು ಮತ್ತೆ ರೆಡಿ ಮಾಡ್ತಾರಂತ ಕಾಣಿಸುತ್ತೆ. ಮತ್ತು ಕುಲ ಮಹಾಸ್ತ್ರೀ ಅಂತ ಬೋಟ್ನ ಹೆಸರು ನೋಡಿ. ಎಷ್ಟು ಜನ ಕೆಲಸ ಮಾಡ್ತಾರೆ ಇದರಲ್ಲಿ? 8 ಜನ ಇರ್ತಾರ. ಆಳ ಸಮುದ್ರ ಮೀನುಗಾರಿಕೆ ಮಾಡುವಂಥ ಬೋಟ್ ಇದು. ಜೋರಾಗಿ ಅಲೆಗಳ ಅಬ್ಬರ ಇದೆ, ಸೌಂಡು ಇದೆ.
ಸೈಡ್ ಕಟ್ಟಾಗಿದೆ ಅದು. ಸೆಂಟ್ರಲ್ ಕಟ್ಟಾಗಿದೆ ಅದು.
ಕಟ್ಟಾಗದ?
ಸೆಂಟ್ರಲ್ ಕಟ್ಟಾಗಿದೆ.
ಚಪ್ಕೊಂಡು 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 ಅಪ್ಪ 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 ಅಪ್ಪ, ಸೆಂಟ್ರಲ್ ಬೋಟ್ ಕಟ್ಟು ಆಗಿದೆ ನೋಡಿ. ಅದರ ಜಾಯಿಂಟ್ಸ್ ಎಲ್ಲಿದೆ ಅಲ್ಲಿ ಕಟ್ಟಾಗ್ತಾ ಇದೆ ನೋಡಿ. ಇಂಥ ಜಾಗದಲ್ಲಿ ಬಂದ್ಕೊಂಡು ಈ ಬೋಟು ಸಿಕ್ಕಾಕೊಂಡ್ರೆ ಏನು ಪರಿಸ್ಥಿತಿ ಆಗ್ಬೋದು ಅಂತ ನೋಡ್ತಾ ಇದ್ದೀರಿ ನೀವು. Like ಆ ಕಲ್ಲಿಗೆ ತೆರೆಗಳು ಅಲೆಗಳು ಅದು ಹೊಡೆದು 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 ಬೋಟಂತೂ ಸಂಪೂರ್ಣವಾಗಿ ಕೊಲ್ಯಾಪ್ಸ್ ಆಗಿದೆ. ಸ್ನೇಹಿತರೆ, ಈ ಬೋಟ್ ಮುಳುಗಿರೋ ಜಾಗಕ್ಕೂ ಮತ್ತು ಇವರು ಮತ್ತೆ ಸ್ವಲ್ಪ ಬೇಕಾದ ಜಾಗಕ್ಕೂ ತುಂಬ ಏನು ವ್ಯತ್ಯಾಸ ಇರಲ್ಲ ನೋಡಿ. ಮೈಮೇಲೆ ಬಂದ್ಬಿಟ್ಟು ನೀರು. ಒಂದಷ್ಟು ಜಾಗವನ್ನು ಕ್ರಮಿಸಿದ ತಕ್ಷಣ ಆ ಒಂದು ಬಂದರ್ ಸಿಗ್ತಾ ಇತ್ತು, ಅಲ್ಲಿ ಬೋಟು ಸುರಕ್ಷಿತವಾಗಿ ನಿಲ್ಲುವಂಥ ಚಾನ್ಸ್ ಇತ್ತು. ಆದರೆ ನೋಡಿ, ದುರದೃಷ್ಟ, ಇಲ್ಲೇ ಬೋಟು ಕೊಲ್ಯಾಪ್ಸ್ ಆಗಿದೆ ನೋಡಿ. ಗಾಳಿ ಜೋರಾಗಿರೋ ಕಾರಣಕ್ಕೆ ಎಲ್ಲ ಬೋಟು ಇಲ್ಲಿ ಧಕ್ಕೆಯಲ್ಲಿ ಲಂಗರು ಹಾಕಿದೆ. ಇದು ತೆಂಗಿನಗುಂಡಿ ಬಂದರ್ ಇದು. ಈ ಸ್ಥಳೀಯ ಬೋಟ್ಗಳು ಕಮ್ಮಿ ಅಂತ ಅನ್ಸುತ್ತೆ, ಅಂದರೆ ಹೊರಗಡೆಯಿಂದ ಬಂದ ಬೋಟ್ಗಳೇ ಜಾಸ್ತಿ ಇದೆ. ಬೋಟ್ನ ಕೆಲಸಗಾರರ ಅಥವಾ ಈ ಬೋಟ್ನ ಓನರು ಯಾರು ನನಗೆ ಕಾಣಿಸ್ತಾ ಇಲ್ಲ. ಸೊ ಇಲ್ಲ ಅಂತಂದರೆ ಅವರನ್ನು ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೆ, ಮತ್ತೊಂದಷ್ಟು ವಿಚಾರಗಳನ್ನು ನಿಮ್ಮ ಮುಂದಿಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೆ. ಸದ್ಯಕ್ಕೆ ನಿಮಗೆ ಮುಳುಗಿರುವಂಥ ಬೋಟನ್ನು ತೋರಿಸುವಂಥ ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ಮಾಡಿದ್ದೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ Like ಮಾಡಿ, Share ಮಾಡಿ, ಹಾಗೆ Comment ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.